ತುಮಕೂರಲ್ಲಿ ಏನೋ ಹೈಕಮಾಂಡ್ ಸುಳಿವು ಕೊಟ್ಟಿದೆ ಅಂತೆ ಸೋಮಣ್ಣ ಅವರ ಟಿಕೆಟ್ ಕೊಟ್ಟಿದೆ ಅಂತ.
ನನಗೇನು ಮಾಹಿತಿ ಇಲ್ಲ,
ನಾನು ವಿಜೇಂದ್ರ ಅವರು ಹೇಳಿದ್ದಾರೆ.
ನನಗೆ ಖಂಡಿತ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ.
ಅಲ್ಲ ಸರ್, ಅವರು ವಿಜೇಂದ್ರ ಅವ್ರು ಹೇಳಿದ್ದಾರೆ ರೆಡಿಯಾಗಿ ಅಂತ ಹೇಳಿ ತಮಗೆ ಸರ್ ಎಂ ಪಿ ಟಿಕೆಟ್ಗೆ.
ಯಾರಿಗೆ ನನಗೇನು ಮಾತು ನನಗೆ ಗೊತ್ತಿಲ್ಲ, ಅದು ಖಂಡಿತ ಗೊತ್ತಿಲ್ಲ.
ಅಲ್ಲಿ ಪ್ರಿಪರೇಷನ್ ಆರಂಭ ಮಾಡ್ತಾ ಇದ್ದೀರಿ ಸರ್?
ಅರೆ ಅಲ್ಲಪ್ಪ, ನಾನು ಮುನ್ನೂರ ಅರವತ್ತೈದು ದಿನ ಎಲೆಕ್ಷನ್ನೇ ಮಾಡೋದು. ನಾನು ಈಗ ಗೆದ್ದಾಗೂ ಕೂಡ ನಲವತ್ತೈದು ವರ್ಷದಿಂದ ನಾನು ಯಾವ ಥರ ಇಲ್ಲಿ ಗೆದ್ದೋನು ಒಂದಿನ ವಾಪಸ್ಸು ಗೆದ್ದಿದ್ದೀನಂತ ಎಲ್ಲರೂ ಕುಂತಿದ್ದೀನಂತ ಹೇಳ್ಸಿ ನೀವು ಇವತ್ತೊಂದು ಇವತ್ತಷ್ಟೇ, ನಾಳೆ ಅಗೈನು ರೊಟೀನ್ ವರ್ಕ್ ಇದ್ದು ನಮಗೆ. ಆ ಥರ ಏನು ರೊಟೀನ್ ವರ್ಕು. ಸ್ವಲ್ಪ ಸೋತಿದ್ರಿಂದ ಸ್ವಲ್ಪ ಸೋಂಬೇರಿ ಆಗಿದ್ದೀನಿ, ಹಂಗಾಗಿ ಅದು ಸ್ವಲ್ಪ ಆಕ್ಟಿವಿಟೀಸ್ ಆಗಬೇಕು, ಆಗ್ತೀನಿ.
ಸೋಮಣ್ಣ ಅವರು ತುಮಕೂರಲ್ಲಿ ಓಡಾಟ ಜಾಸ್ತಿ ಮಾಡಿದ್ದಾರೆ.
ಸರಿ, ರಾಜ್ಯಸಭೆ ನಂತರ ರಾಜ್ಯಸಭೆ ಕೈ ತಪ್ಪಿತು. ಅದಾದ ನಂತರ ಈಗ ಲೋಕಸಭೆಗೆ ಇರುವಂಥ ಅವಕಾಶ ಅಂದರೆ ಹಾಂ
ಅದಾಯಿತು. ಒಂದು ಕೇಳಿದ್ದೀವಿ, ಹೈಕಮಾಂಡು ಗುರುತಿಸಿ ಕೊಟ್ಟರೆ ಜನಗಳ ಹತ್ರ ಹೋಗ್ತೀವಿ. ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿ ಆಗಬೇಕು, ಭವ್ಯ ಭಾರತದ ಭವಿಷ್ಯದಲ್ಲಿ ಭಾರತವನ್ನು ಉತ್ತುಂಗ ಕೊಂಡೊಯ್ತಾರೆ ಅನ್ನುವ ಅಚಲವಾದ ನಂಬಿಕೆ ನೂರ ನಲವತ್ತೆರಡು ಕೋಟಿ ಭಾರತೀಯರಲ್ಲಿದೆ, ಅದು ನನ್ನಲ್ಲೂ ಇದೆ. ನರೇಂದ್ರ ಮೋದಿಯವರು ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅಂದಾಗ ನಾವು ಅದಕ್ಕೆ ನಮ್ಮ ಹಳ್ಳಿಯ ಸೇವೆಯೂ ಕೂಡ ಇರ್ತದೆ.
ತುಮಕೂರಲ್ಲಿ ಏನೋ ಮನೆ ನೋಡ್ತಾ ಇದ್ದೀರಾ ಅಂದ್ರೆ ಸರ್?
ನಾನು ಆ ಥರ ಯೋಚನೆ ಮಾಡಿಲ್ಲಪ್ಪ. ನನಗೇನು ತುಮಕೂರು ಅಷ್ಟೇನಲ್ಲ, ನನಗೆ ಬೆಂಗಳೂರು ಎಷ್ಟೋ ತುಮಕೂರು ಅಷ್ಟೇಪ್ಪ. ಬೆಂಗಳೂರಿಗಿನ್ನ ಹತ್ತಿರದಲ್ಲಿರ್ತಕ್ಕಂಥ ಒಂದು ಜಿಲ್ಲೆಯಲ್ಲಿ ನನ್ನ ತಂದೆ ಆದಂಥ ಒಂದು ಇತಿಹಾಸ ಇದೆ.
ಅಲ್ಲ ಸರ್,
ಹಾಗಾಗಿ ತುಮಕೂರು ನನಗೂ ಅವಿನಾಭಾವ ಸಂಬಂಧ ಇದೆ.
ಅಲ್ಲ ಸರ್, ತುಮಕೂರಲ್ಲ, ಬೆಂಗಳೂರಲ್ಲಿ ಏನಾದರೂ ಸೀಟ್ಸ್?
ನಾನು ಅದೆಲ್ಲ ಯಾಕಪ್ಪ ಹೈಕಮಾಂಡು ಹೋಗು ಅಂದರೆ ಎಲ್ಲಿ ಕಳಿಸ್ತಾರೆ ಹೋಯ್ತೀನಿ, ಇಲ್ಲಾಂದ್ರೆ ಆರಾಮಾಗಿ ಉದ್ಯೋಗ ಇದೆ ಮಾಡೋಣ.
ಸರ್, ಮತ್ತೆ ಯಾರು ಹೈಕಮಾಂಡ್ ನಾಯಕರು ಯಾರು ಸಂಪರ್ಕ ಮಾಡಿಲ್ಲ ಸರ್?
ಅದೇ ಬಜೆಟ್ ಬಗ್ಗೆ ಸರ್, ಬಜೆಟ್
ಮತ್ತೆ ಯಾರು ಹೈಕಮಾಂಡ್ ನಾಯಕರು?
ಬಜೆಟ್ ಬಗ್ಗೆ ಈಗಾಗಲೇ ಎಲ್ಲ ನೀವು ವಿಶ್ಲೇಷಣೆ ಮಾಡಿದ್ದೀರಿ. ಇವಾಗ ಹೇಳಿದ್ರೆ ಅದು ಅದು ಹಳೇದಾಗ್ಬಿಡ್ತದೆ.
ಹಳೆದ.
ಒಂದು ಸಿದ್ದರಾಮಯ್ಯ ಸಾಹೇಬರು ಹದಿನೈದು ವರ್ಷ ಹದಿನೈದನೇ ಬಡ್ಜೆಟ್ ಮನ್ನೆ ಮಾಡಿರೋದು ಬಿಟ್ಟರೆ ಅದು ಯಾಕೋ ಏನೋ ಈ ಸಾರಿ ಸರಿಯಾಗಿ ಅವ್ರು ಗಮನ ಹರಿಸಿಲ್ಲ ಅಂತ ಕಾಣಿಸ್ತದೆ. ಮತ್ತು ಅವ್ರಿಗೂ ಕೂಡ ಸ್ವಲ್ಪ ಆಯ ತಪ್ಪಿದೆ ಈ ಬಡ್ಜೆಟ್ನಲ್ಲಿ, ಆಯ ತಪ್ಪಿದೆ. ಯಾರು ಏನೇ ಮಾಡ್ಬೋದು, ಇನ್ನೊಂದು ಸರ್ಕಾರವನ್ನು ಕೇಂದ್ರ ಸರ್ಕಾರವನ್ನು ದೂಷಣೆ ಮಾಡಿಕೊಂಡು ನಾವು ರಾಜಕಾರಣ ಮಾಡ್ಬೋದು ಅನ್ನೋದನ್ನು ದಯವಿಟ್ಟು ಮರೆತು ರಾಜ್ಯಕ್ಕೆ, ರಾಜ್ಯದ ಸಾಮಾನ್ಯರಿಗೆ ಯಾವ ರೀತಿ ನಾವು ಹಿತ ಕಾಯಬೇಕು ಅನ್ನುವ ಒಂದು ವೈಯಕ್ತಿಕವಾದ ಒಂದು ಚಿಂತನೆ ಸಿದ್ದರಾಮಯ್ಯನವರು ಇಲ್ಲಿದ್ದರೂ ಕೂಡ ಇವತ್ತಿನ ಈ ಬಡ್ಜೆಟ್ಟು ನನಗನ್ನಿಸ್ತದೆ ಪೂರ್ತಿ ಅವ್ರ ಬಡ್ಜೆಟ್ ಅಲ್ಲ ಇದು, ಯಾರೋ ಅಧಿಕಾರಿಗಳು ಕೊಟ್ಟಿರೋದನ್ನು ಅವ್ರು ಓದಿದ್ದಾರೆ ಮೂರು ಕಾಲು ಗಂಟೆ.
Yes, thank you, thank you.